ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಮುತ್ತೈದೆಯರನ್ನು ಕಾಣುವುದು ಹಿಂದೂ ಧಾರ್ಮಿಕ ಹಾಗೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಶುಭದ ಸಂಕೇತವಾಗಿದೆ. ಮುತ್ತೈದೆಯರು ತಮ್ಮ ಜೀವನದ ಅನುಭವ, ಜ್ಞಾನ ಮತ್ತು ಆಶೀರ್ವಾದದ ಪ್ರಾತಿನಿಧ್ಯವಾಗಿರುತ್ತಾರೆ. ಹೀಗಾಗಿ ಈ ಕನಸು ಸಂಭ್ರಮ, ಸಮೃದ್ಧಿ ಹಾಗೂ ಕುಟುಂಬದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಕಾಣಬಹುದು. ಇದು ಸಾಮಾನ್ಯವಾಗಿ ದೊಡ್ಡ ನಿರ್ಧಾರಗಳ ಬಗ್ಗೆ ಅಥವಾ ಜೀವನದಲ್ಲಿ ನಡೆಯುವ ಸಕಾರಾತ್ಮಕ ಬದಲಾವಣೆಗಳಿಗೆ ಸೂಚನೆಯಾಗಿರಬಹುದು. ಕನಸಿನಲ್ಲಿ ಮುತ್ತೈದೆಯರನ್ನು ಕಾಣುವ ಬಗ್ಗೆ ವಿವರಣೆ ನೀಡಲು ಇದನ್ನು ಭಿನ್ನ ಭಿನ್ನ ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ವೈಯಕ್ತಿಕ ಅರ್ಥಗಳ ಪ್ರಕಾರ ತಿಳಿಯಬಹುದು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮುತ್ತೈದೆಯರು ಜ್ಞಾನ, ಅನುಭವ ಮತ್ತು ಆಶೀರ್ವಾದದ ಸಂಕೇತವಾಗಿದ್ದಾರೆ. ಇಂತಹವರನ್ನು ಕನಸಿನಲ್ಲಿ ಕಾಣುವುದು ನಿಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಸೂಚನೆ ಇರಬಹುದು. ಇದು ಉತ್ತಮ ಪ್ರಯಾಣ, ಯಶಸ್ಸು ಮತ್ತು ಸಂತೋಷದ ಸೂಚನೆಯಾಗಿರುತ್ತದೆ. ಸಂತೋಷದ ಸೂಚನೆಯಾಗಿರಬಹುದು. ಸಾಂಸ್ಕೃತಿಕ ಅರ್ಥ. ಕೌಟುಂಬಿಕ ಸಂಬಂಧಗಳು ಬಹಳ ಮುಖ್ಯವಾಗಿರುವ ಸಮಾಜಗಳಲ್ಲಿ ಮುತ್ತೈದೆಯರನ್ನು ಕನಸಿನಲ್ಲಿ ಕಾಣುವುದರಿಂದ ಕುಟುಂಬದ ಒಗ್ಗಟ್ಟಿನ ಬಗ್ಗೆ ಯೋಚನೆಗಳು ಮೂಡುವ ಸಾಧ್ಯತೆ ಇದೆ. ಕುಟುಂಬದ ಹಿರಿಯರು ಸಾಧಾರಣವಾಗಿ ಜ್ಞಾನದ ಶ್ರೇಣಿಯನ್ನು ಪ್ರತಿನಿಧಿಸುತ್ತಾರೆ. ಮುತ್ತೈದೆಯರ ಆಶೀರ್ವಾದ ನಿಮ್ಮ ಮೇಲೆ ಇದೆ ಎಂದು ಈ ಕನಸು ಸೂಚಿಸಬಹುದು. ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಮುಂದೆ ಉಂಟಾಗಲಿರುವ ಸುಧಾರಣೆ ಅಥವಾ ಹೊಸ ಅವಕಾಶಗಳ ಕುರಿತು. ವೈಯಕ್ತಿಕ ಅರ್ಥ. ವೈಯಕ್ತಿಕವಾಗಿ ನೀವು ಮಗುವಿನಂತೆ ಮಾನಸಿಕ ಶಾಂತಿ ಅಥವಾ ಆರಾಮದಾಯಕ ಜೀವನವನ್ನು ಹುಡುಕುತ್ತಿರುವುದು ಇದು ಕೂಡ ಇಂತಹ ಕನಸಿಗೆ ಕಾರಣವಾಗಿರಬಹುದು. ಮುತ್ತೈದೆಯರು ಪ್ರೀತಿಯ ಆರೈಕೆ ಮತ್ತು ಭದ್ರತೆಯ ಸಂಕೇತವಾಗಿರಬಹುದು. ಇದು ನಿಮಗೆ ನಿಮ್ಮ ಹಿಂದಿನ ಸುಖದ ಸಮಯಗಳು, ಕುಟುಂಬದ ನೆನಪುಗಳನ್ನು ಹಾಗೂ ಹಳೆಯ ಜ್ಞಾನವನ್ನು ಮತ್ತೆ ಮೆಲುಕು ಹಾಕಲು ಪ್ರೇರೇಪಿಸಬಹುದು. ಕನಸುಗಳು ಬಹಳಷ್ಟು ಸಿದ್ಧಾಂತಗಳ ಮೇಲೆ ಆಧಾರಿತವಾಗಿರುವುದರಿಂದ ಈ ಕನಸಿನ ನಿಖರವಾದ ಅರ್ಥ ನಿಮ್ಮ ಸತ್ಯ ಜೀವನದ ಅನುಭವಗಳು ಮತ್ತು ಪರಿಪ್ರೇಕ್ಷ್ಯದಿಂದ ಬದಲಾಗಬಹುದು. ಕನಸಿನಲ್ಲಿ ಮುತ್ತೈದೆಯರನ್ನು ಕಾಣುವುದಕ್ಕೆ ಇನ್ನಷ್ಟು ಅರ್ಥಗಳು ಕೂಡ ಇವೆ. ಆಧ್ಯಾತ್ಮಿಕ ನೋಟ, ಆಶೀರ್ವಾದ ಮತ್ತು ರಕ್ಷಣಾ ಸಂಕೇತ. ಮುತ್ತೈದೆಯರು ಸಾಮಾನ್ಯವಾಗಿ ತಮ್ಮ ಕುಟುಂಬವನ್ನು ಆಧ್ಯಾತ್ಮಿಕವಾಗಿ ರಕ್ಷಿಸುವವರಾಗಿದ್ದಾರೆ. ಇಂತಹವರನ್ನು ಕನಸಿನಲ್ಲಿ ಕಾಣುವುದು ಆಧ್ಯಾತ್ಮಿಕವಾಗಿ ನಿಮ್ಮ ಜೀವನದ ಮೇಲೆ, ನಿಮ್ಮ ಮೇಲೆ ದೈವದ ಕರುಣೆ ಮತ್ತು ರಕ್ಷಣೆಯ ಬಲವಿದೆ ಎಂಬುದನ್ನು ತೋರಿಸುತ್ತದೆ. ಶ್ರದ್ಧೆ ಮತ್ತು ಗುರುಗಳ ಪ್ರಭಾವ. ಮುತ್ತೈದೆಯರು ಗುರು ಮಾರ್ಗದರ್ಶಕ ಪ್ರಾತಿನಿಧ್ಯ ಮಾಡಬಹುದು. ಇಂತಹ ಕನಸುಗಳು ಜೀವನದಲ್ಲಿ ಜ್ಞಾನ ಅಥವಾ ಶ್ರದ್ಧೆಯ ಅಗತ್ಯವನ್ನು ತೋರಿಸಬಹುದು. ಇದು ನಿಮ್ಮ ಆತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸಬಹುದು. ಸಾಮಾಜಿಕ ಮತ್ತು ಕುಟುಂಬ ಸಂಬಂಧ. ಕುಟುಂಬದ ಒಗ್ಗಟ್ಟಿನ ಸಂಕೇತ. ಕನಸಿನಲ್ಲಿ ಮುತ್ತೈದೆಯರನ್ನು ಕಾಣುವುದು ಕುಟುಂಬದ ಪ್ರಮುಖ ಸದಸ್ಯರಾಗಿ ಅವರ ಪ್ರಾಮುಖ್ಯತೆಯನ್ನು ಮನಗಾಣಿಸುತ್ತದೆ. ಇದು ನಿಮ್ಮ ಸಂಬಂಧಗಳಲ್ಲಿ ಶುಭ, ನೆಮ್ಮದಿ ಮತ್ತು ಆರೋಗ್ಯಕರ ಸಂಬಂಧವನ್ನು ಸಾಧಿಸುವತ್ತ ನಿಮ್ಮನ್ನು ಪ್ರೇರೇಪಿಸಬಹುದು. ಕುಟುಂಬದ ಹಿರಿಯರಿಂದ ಪ್ರಭಾವ.
ಇದು ನೇರವಾಗಿ ನಿಮ್ಮ ಜೀವನದಲ್ಲಿ ಕೌಟುಂಬಿಕ ಆದರ್ಶಗಳು ಅಥವಾ ಹಿರಿಯರು ನಿಮ್ಮ ಮೇಲೆ ಬೀರಿದ ಪ್ರಭಾವಕ್ಕೆ ಸಂಬಂಧಿಸಿರಬಹುದು. ಅದು ತಪಸ್ಸು, ಕಠಿಣ ಪರಿಶ್ರಮ ಮತ್ತು ಕುಟುಂಬದ ಒಗ್ಗಟ್ಟನ್ನು ಪ್ರತಿನಿಧಿಸಬಹುದು. ಹಳೆಯ ನೆನಪುಗಳು ಮತ್ತು ಭಾವನೆಗಳು. ಮುತ್ತೈದೆಯರು ನಿಮ್ಮ ಹಳೆಯ ನೆನಪುಗಳ ಮತ್ತು ಭಾವನೆಗಳ ಪ್ರತಿನಿಧಿಗಳಾಗಿರಬಹುದು. ಈ ಕನಸು ಹಳೆಯ ಸಂಬಂಧಗಳು, ನೆನಪಿನ ಮಧುರ ಕ್ಷಣಗಳು ಅಥವಾ ಕೆಲವು ಬಾಕಿ ಇದ್ದ ಭಾವನೆಗಳನ್ನು ನಿಮ್ಮ ಮನಸ್ಸಿನಲ್ಲಿ ಮುನ್ನಡೆಯುವ ಪ್ರಯತ್ನವಾಗಿರಬಹುದು. ಅಪೂರ್ಣ ಕಾರ್ಯಗಳು ಅಥವಾ ಮನಸ್ಸಿನ ಸಮಸ್ಯೆಗಳು. ನೀವು ಏನಾದರೂ ಅಪೂರ್ಣ ಕೆಲಸವನ್ನು ಬಿಟ್ಟು ಬಿಡುವಿರಿ ಅಥವಾ ಯಾವುದೇ ಸಮಸ್ಯೆಯನ್ನು ನಿಭಾಯಿಸದಿದ್ದರೆ ಈ ರೀತಿಯ ಕನಸುಗಳು ನಿಮಗೆ ಅದನ್ನು ನೆನಪಿಸುವಾಗ ನೀವು ಮುಂಚಿನ ಸನ್ನಿವೇಶಗಳನ್ನು ಪೂರೈಸಲು ಪ್ರಯತ್ನಿಸುತ್ತಿರುವಿರಿ ಎಂಬುದನ್ನು ಸೂಚಿಸಬಹುದು. ವೈಯಕ್ತಿಕ ಬೆಳವಣಿಗೆ ಮತ್ತು ಬದಲಾವಣೆ. ಸಕಾರಾತ್ಮಕ ಬದಲಾವಣೆಗಳ ಸೂಚನೆ. ಜೀವನದಲ್ಲಿ ಮುಂದಿನ ಹಂತಗಳಿಗೆ ತಯಾರಿ ಮತ್ತು ಆಂತರಿಕ ಬೆಳವಣಿಗೆಗೆ ನಿಮ್ಮನ್ನು ಮುನ್ನೋಟ ನೀಡಬಹುದು. ಕನಸಿನಲ್ಲಿ ಮುತ್ತೈದೆಯರನ್ನು ಕಾಣುವುದು ಆಂತರಿಕ ಬೆಳವಣಿಗೆ, ಜ್ಞಾನಕ್ಕೆ ಮತ್ತು ಜೀವನದಲ್ಲಿ ಹೊಸ ಅರ್ಥಗಳನ್ನು ಕಂಡುಹಿಡಿಯಲು ನೀವು ತಯಾರಾಗಿರುವ ಸೂಚನೆಯಾಗಿರಬಹುದು. ಜೀವನದ ನಿರ್ಧಾರಗಳು. ನೀವು ಮಹತ್ತರ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾದ ಸಮಯದಲ್ಲಿ ಇಂತಹ ಕನಸುಗಳು ನಿಮ್ಮ ಹಳೆಯ ಹಾದಿಗಳನ್ನು, ಆಧ್ಯಾತ್ಮವನ್ನು ಅಥವಾ ಗುರುಗಳ ಸಹಾಯವನ್ನು ಹುಡುಕಲು ಪ್ರೇರೇಪಿಸಬಹುದು. ಈ ಎಲ್ಲಾ ಅಂಶಗಳನ್ನು ಗಮನಿಸಿದರೆ ಮುತ್ತೈದೆಯರನ್ನು ಕನಸಿನಲ್ಲಿ ಕಾಣುವುದು ನಿಮ್ಮ ಬದುಕಿನ ಸನ್ನಿವೇಶ, ಭಾವನೆ ಮತ್ತು ಆಧ್ಯಾತ್ಮಿಕ ಅಥವಾ ಸಾಮಾಜಿಕ ಹಿನ್ನೆಲೆಯಿಂದ ಪ್ರಭಾವಿತವಾಗಿರುತ್ತದೆ. ಮುತ್ತೈದೆಯರನ್ನು ಕನಸಿನಲ್ಲಿ ಕಾಣುವುದಕ್ಕೆ ಇನ್ನೂ ಕೆಲವು ಅರ್ಥಗಳು ಇವೆ. ಕೆಲವು ಸಂದರ್ಭಗಳಲ್ಲಿ ನೀವು ಕನಸಿನಲ್ಲಿ ಮುತ್ತೈದೆಯರನ್ನು ನೋಡುವುದು ಅದು ಜೀವಿತ ಅಥವಾ ನಿಧನರಾದ ಮಹಿಳೆಯನ್ನು ನೋಡಿದಂತೆ ಆದರೂ ಇದು ಆ ವ್ಯಕ್ತಿಯ ಆತ್ಮ ಸಂಪರ್ಕ ಅಥವಾ ಅವರ ಆಶೀರ್ವಾದವನ್ನು ಸೂಚಿಸುತ್ತದೆ ಎಂದು ಹಲವರು ನಂಬುತ್ತಾರೆ. ಇದು ಸಾವಿನ ನಂತರದ ಜೀವನದ ಆಧ್ಯಾತ್ಮಿಕತೆ ಅಥವಾ ದೈವಿ ಸಂಬಂಧಿತ ಯೋಚನೆಗಳಂತೆ ಕಾಣಬಹುದು. ನಿಮ್ಮ ಜೀವನದಲ್ಲಿ ಯಾವುದಾದರೂ ಚಿಂತೆಗೆ ಅಥವಾ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಎದುರಾಗಿದಾಗ ಇಂತಹ ಕನಸುಗಳು ನಿಮಗೆ ಜೀವನದ ಮಹತ್ವವನ್ನು ನೆನಪಿಸುತ್ತವೆ ಮತ್ತು ನೀವು ಆಧ್ಯಾತ್ಮಿಕವಾಗಿ ಗುರುಗಳ ಸಹಾಯವನ್ನು ಹುಡುಕಬೇಕೆಂಬ ಸೂಚನೆ ಇರಬಹುದು. ಭಯ ಅಥವಾ ಸುರಕ್ಷತೆಗೆ ಸಂಬಂಧಿಸಿದ ಭಾವನೆಗಳು. ಕನಸಿನಲ್ಲಿ ಮುತ್ತೈದೆಯರನ್ನು ಕಾಣುವುದು ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ನೀವು ಹೆಚ್ಚು ಭದ್ರತೆ ಅಥವಾ ಸುರಕ್ಷಿತ ಭಾವನೆಗಳಿಗೆ ಆಸೆ ಪಡುವ ಸಂದರ್ಭದಲ್ಲಿ ಸಂಭವಿಸುತ್ತದೆ. ನೀವು ಹಿಂಜರಿದು ಬಾಯಾರಿಕೆ ಇರುವ ಕಾರಣದಿಂದಾಗಿ ಹಳೆಯ ಜನರಿಂದ, ವಿಶೇಷವಾಗಿ ಕುಟುಂಬದ ಹಿರಿಯರಿಂದ ಭದ್ರತೆ ಹುಡುಕುತ್ತಿರುವಿರಿ ಎಂಬುದನ್ನು ಈ ಕನಸು ಸೂಚಿಸುತ್ತದೆ. ಸ್ನೇಹ ಮತ್ತು ಆರೈಕೆಯ ಸಂಕೇತ. ನೀವು ತೊಂದರೆ ಅಥವಾ ಸಂಕಷ್ಟದಲ್ಲಿ ಇರುವ ಸಂದರ್ಭದಲ್ಲಿ ನೀವು ಅವಶ್ಯಕತೆಯೊಂದಿಗಿನ ಸಂಬಂಧ ಅಥವಾ ಆಶ್ರಯವನ್ನು ಹುಡುಕುತ್ತಿರಬಹುದು. ಕನಸಿನಲ್ಲಿ ಮುತ್ತೈದೆಯರನ್ನು ಕಾಣುವುದು ಮಾನಸಿಕ ನೆಮ್ಮದಿಗೆ ಮತ್ತು ಆರೈಕೆಗೆ ನಿರೀಕ್ಷೆಗಿಂತ ಹೆಚ್ಚಿನ ಅರ್ಥವಿರಬಹುದು. ಅಜ್ಞಾತ ಅರ್ಥಗಳು ಅಥವಾ ಅವ್ಯಕ್ತ ಭಾವನೆಗಳು. ಈ ಕನಸು ಕೆಲವೊಮ್ಮೆ ನಿಮ್ಮ ಅಜ್ಞಾತ ಅಥವಾ ಅವ್ಯಕ್ತ ಭಾವನೆಗಳ ಸಂಕೇತವಾಗಿರಬಹುದು. ನಿಮಗೆ ಕೆಲವು ಗೊತ್ತಿಲ್ಲದ ವಿಷಯಗಳ ಬಗ್ಗೆ ಆತಂಕಗಳು ಅಥವಾ ದುಃಖವನ್ನು ವ್ಯಕ್ತಪಡಿಸಬಹುದು. ಆದರೆ ನೀವು ಇದನ್ನು ಅಥವಾ ಪರಿಹರಿಸುತ್ತಿಲ್ಲ. ಅನುಮಾನಗಳು ಅಥವಾ ದಾರಿಯ ತಪ್ಪು. ಮುತ್ತೈದೆಯರಂತೆ ಹಿರಿಯರೊಂದಿಗೆ ಸಂಬಂಧಿಸಿದ ಕನಸುಗಳು ಕೆಲವೊಮ್ಮೆ ನಿಮ್ಮ ಜೀವನದ ದಾರಿಯನ್ನು ಹೇಗೆ ತಿದ್ದಿಕೊಳ್ಳಬೇಕು ಎಂಬ ಬುದ್ಧಿವಂತಿಕೆ ಮತ್ತು ಮಾರ್ಗದರ್ಶಕವನ್ನು ಸೂಚಿಸುತ್ತದೆ. ಮುತ್ತೈದೆಯರನ್ನು ಕನಸಿನಲ್ಲಿ ನೋಡುವುದರಿಂದ ಅವರಿಗೆ ಇರುವ ತಪಸ್ಸು, ಸಹನೆ ಮತ್ತು ಪರಿಶ್ರಮದ ಸಂಕೇತವೇನು ಎಂಬುದಾಗಿ ಕೆಲವೊಮ್ಮೆ ಅರ್ಥೈಸಬಹುದು. ಇದು ನಿಮ್ಮನ್ನು ಪ್ರಚೋದಿಸಿ ದೈಹಿಕ ಅಥವಾ ಮಾನಸಿಕ ಸವಾಲುಗಳ ಎದುರಿಸಲು ಪ್ರೇರೇಪಿಸಬಹುದು. ಈ ಕನಸುಗಳು ನಿಮಗೆ ಜೀವನದಲ್ಲಿ ಸಿಕ್ಕಿರುವ ಪಾಠಗಳನ್ನು ಪುನಃ ಪರಾಮರ್ಶಿಸಲು, ನೀವು ಹೇಗೆ ಬೆಳೆದಿದ್ದೀರಿ ಮತ್ತು ನಿಮ್ಮ ಆಯ್ಕೆಗಳ ಮೂಲಕ ನಿಮ್ಮನ್ನು ಹೇಗೆ ರೂಪಿಸಿಕೊಂಡಿದ್ದೀರಿ ಎಂಬುದನ್ನು ತೋರಿಸಲು ಸಹಾಯ ಮಾಡಬಹುದು. ಮುತ್ತೈದೆಯರನ್ನು ಕನಸಿನಲ್ಲಿ ಕಾಣುವುದು ಸಂಸ್ಕೃತಿ, ಧರ್ಮ ಮತ್ತು ವೈಯಕ್ತಿಕ ಅನುಭವಗಳಿಗನುಸಾರವಾಗಿ ಹಲವಾರು ಅರ್ಥಗಳನ್ನು ಹೊಂದಿರಬಹುದು. ಇದು ಭದ್ರತೆ, ಜ್ಞಾನ, ಕುಟುಂಬದ ಪ್ರಾಮುಖ್ಯತೆ, ಆತ್ಮ ಸಂಪರ್ಕ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಂಬಂಧಿಸಿದೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.